ಅಂದರೆ ಉಡುಕಲ್ ನಟರಾಜ ಬಂದು ದೊಡ್ಡ ವ್ಯಕ್ತಿಗಳು, ಸಮಾಜಕ್ಕೆ ಅವರು ತುಂಬ ಆದಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವ್ರು ಯಾವತ್ತೂ reiki ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ. ಇಲ್ಲಿ ಪ್ರಪಂಚದಲ್ಲಿ ನಡೆಯೋದೆಲ್ಲ ಪೂರ್ವ ಜನ್ಮ ಅಲ್ಲ, ಬರೋ ಕಾಯಿಲೆ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಬರೋ ಸಮಸ್ಯೆ ಎಲ್ಲ ಪ್ರೇತಾತ್ಮ ಅಲ್ಲ, ಆ ವಿದ್ಯೆನೇ ಇಲ್ಲ, ಹಿಪ್ನೋಟೈಸೇ ಇಲ್ಲ ಅಂತ ಪ್ರೂಫ್ ಮಾಡೋದು ಯಾವುದೂ ಇಲ್ಲ. ಇದೆ ಅಂತ ಪ್ರೂಫ್ ಮಾಡೋದಿದೆಯಾ ಹೊರತು ಇಲ್ಲ ಅಂತ ಪ್ರೂಫ್ ಮಾಡೋದಿಲ್ಲ ಯಾವುದೂ ಇಲ್ಲ. ನಾನು ಪೂಜೆ ಮಾಡ್ತಾನೆ ಇದ್ದೀನಿ, ದೇವ್ರು ಯಾಕೆ ನಾನು ನೋಡ್ಕೊತಾ ಇಲ್ಲ ಅಂದರೆ ದೇವರು ನಿನ್ನ ಪೂಜೆಗೆ ಎನರ್ಜಿ ಕೊಡ್ತಾ ಇದ್ದಾನೆ, ಇಲ್ಲ ಅಂತ ಹೇಳಿಲ್ಲ. ನೀನು ತಗೊಳಕ್ ನಿನ್ ಚಕ್ರ ಬ್ಲಾಕ್ ಆಗಿದೆ. ಯಾಕಂದ್ರೆ reiki ಬಗ್ಗೆ ಯಾರೂ ನೆಗೆಟಿವ್ ಆಗಿ ಮಾತಾಡೋದು ಇಲ್ಲ, ಗೊತ್ತಿರೋರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋದು ಇಲ್ಲ.
ಆಮೇಲೆ ಇನ್ನೊಂದು ಪ್ರಶ್ನೆ ಬಂದಿದೆ, ಮಾಟ ಮಂತ್ರ ಬಾನಾಮತಿ ಮಾಡಿದವರ ಬಗ್ಗೆ ಎಲ್ಲ ನೀವು ಮಾತಾಡ್ತಾ ಇದ್ದೀರಿ, ಇದನ್ನು ಲೈವ್ ಆಗಿ ತೋರಿಸಿದರೆ ಮಾತ್ರ ನಾನು ನಂಬ್ತೇನೆ, ಇಲ್ಲದೆ ನಾನು ನಂಬುದಿಲ್ಲ.
ಅವ್ರನ್ನೇ ಬರೋಕ್ಕೆ ಹೇಳಿ.
ಹ್ಞೂ
ಈಗ ಅವ್ರು ಕೇಳಿದಾರಲ್ಲ ಕ್ವಶನ್ನು, ಅವ್ರನ್ನೇ ಬರೋಕ್ಕೆ ಹೇಳಿ. ಈಗ ನಾನು ಎಷ್ಟೋ ಸರಿ ನಾನು ಹೇಳಿದ್ದೆ, ನಮ್ಮ ತಂದೆ ಒಬ್ಬ ಸಬ್ ಇನ್ಸ್ಪೆಕ್ಟರ್, ಈ ಒಂದು ದಾರಿ ನಾವೇನಾದರೂ ಅಪ್ಪಿತಪ್ಪಿ ನಾವೇನಾದರೂ ಸ್ವಲ್ಪ ಮೂಢವಾಗಿ ಮಾತಾಡಿದ್ರೆ ನಮ್ಮ ತಂದೆ ನಮ್ಮನ್ನು ಬೈಯೋರು. ನಾವು ಆ ಫೀಲ್ಡಲ್ಲಿ ಇದ್ದವರೇ ಅಲ್ಲ, ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ನಮಗೆ ನಂಬಿಕೆಗಳೇ ಇಲ್ಲ. ಆದರೆ ನನಗೆ ಮದುವೆ ಆದಮೇಲೆ ನನಗೆ ಬಂದಂತಹ ಕಷ್ಟದಿಂದ, ನನಗೆ ಬಂದಂಥ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಆಗಿರ್ ಬಂದಿದ್ದಂಥ ಕಾಯಿಲೆಗಳಿಂದ ನಾನು ಬಾಲಕೃಷ್ಣ ಗುರೂಜಿಗಳವ್ರ ಹತ್ರ ಹೋದೆ, ವಿದ್ಯೆಗಳನ್ನು ಕಲ್ತ್ಕೊಂಡೆ, ಸಮಸ್ಯೆನ ಕ್ಲಿಯರ್ ಮಾಡಿಕೊಂಡೆ. ನನಗೆ ಆ ಥರ ಬ್ಲ್ಯಾಕ್ ಮ್ಯಾಜಿಕ್ ಆಗಿಲ್ಲ ಅಂದಿದ್ರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ ಇಂಥದ್ದೊಂದು ವಿದ್ಯೆ ಇದೆ ಅಂತಾಗಲಿ, ಅಥವಾ ಇದ್ರಲ್ಲಿ ನಾನು ಕ್ಲಿಯರ್ ಮಾಡ್ಕೋಬೋದಂತಾಗಲಿ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಈಗ ಕ್ವಶನ್ ಕೇಳಿದಾರಲ್ಲ, ಅವ್ರಿಗೇನಾದರೂ ಕಾಯಿಲೆ ಬಂದು ಸಮಸ್ಯೆ ಬಂದು ಯಾವುದೇ ಹಾಸ್ಪಿಟ್ಲಿಗೆ ಹೋದರೂ ಕ್ಲಿಯರ್ ಆಗಿಲ್ಲ ಅಂದಾಗ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕ್ಲಿಯರ್ ಆಗಿಲ್ಲ ಅಂದಾಗ ಅವರಾಗವರೇ ನಮ್ಮಂಥವ್ರ ಹತ್ರ ಬರ್ತಾರೆ.
ವೀಕ್ಷಕರೇ ನೋಡಿ, ನೀವು ಯಾರು ಈ ಪ್ರಶ್ನೆಯನ್ನು ಕೇಳಿದ್ದೀರೋ ಅವರಿಗೆ ಈ ಉತ್ತರ ಅಂತ ನಾನು ಭಾವಿಸ್ತೇನೆ. ಮೇಡಮ್ ಹೇಳ್ತಾ ಇದ್ದಾರೆ, ನಿಮಗೆ ಇದರಲ್ಲಿ ನಂಬಿಕೆ ಇಲ್ಲ, ಲೈವ್ ಆಗಿ ನನಗೆ ಕಣ್ಣೆದುರು ಅಥವಾ ನನ್ನ ಮನಸ್ಸಿಗೆ ಅದು ಮುಟ್ಟುವ ಹಾಗೆ ನಡೆದ್ರೆ ಮಾತ್ರ ನಾನು ನಂಬ್ತೇನೆ ಅಂತ ನೀವೇನು ಪ್ರಶ್ನೆ ಮಾಡಿದ್ದೀರಿ. ಅವರು ನಿಮ್ಮನ್ನು ಆಹ್ವಾನಿಸಿದ್ದಾರೆ, ಬರಬಹುದು. ನಿಮ್ಮ ಮೇಲೆಯೇ ಅವರು ಪ್ರಯೋಗ ಮಾಡಲಿಕ್ಕೆ ಮತ್ತು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡಲಿಕ್ಕೆ ಅವರು ಶತ್ರ ಶತಸಿದ್ಧರಾಗಿದ್ದಾರೆ, ಯಾವತ್ತೂ ಸಿದ್ಧರಾಗಿದ್ದಾರೆ. ಅದು ನಿಮ್ಮ ಗಮನಕ್ಕಿರಲಿ. ಆಮೇಲೆ ನೀವು ಯಾರ ಹತ್ರ ವಿದ್ಯೆ ಕಲ್ತದ್ದು ಅಂತ ಯಾರೊಬ್ಬರು ಕೇಳಿದ್ದಾರೆ. ಇದನ್ನು ಈಗಾಗಲೇ ನಾವು ಹೇಳಿದ್ದೇವೆ, ಆದರೂ ಮತ್ತೊಮ್ಮೆ ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹೇಳ್ಬಿಡಿ.
ಹ್ಞೂ ಹ್ಞೂ ನಾನು ಚಾನಲ್ಗೆ ಬಂದಿದ್ದು ಮೊದಲನೇ ದಿನವೇ ಯಾವುದೇ ಚಾನಲ್ಗೆ ಹೋಗಲಿ, ನನ್ನ ಎಲ್ಲ ಸರ್ಟಿಫಿಕೇಟ್ಸು, ನನ್ನ ಡಾಕ್ಟರೇಟ್ ಸರ್ಟಿಫಿಕೇಟ್ಸು ಎಲ್ಲವನ್ನು ನಾನು ಫಸ್ಟ್ ಅದನ್ನೆಲ್ಲ ನಿಮ್ಮ ನಿಮ್ಮಂಥವ್ರ ಹತ್ರ ಕೊಟ್ಟು ಅದನ್ನೆಲ್ಲ ತೋರಿಸಿನೇ ನಾನು ಮುಂದುವರಿಯೋದು. ನಾನು ಕಲ್ತಿರೋದು ಬಂದು ಬಾಲಕೃಷ್ಣ ಗುರೂಜಿಗಳವ್ರ ಹತ್ರ, ಮತ್ತು ಕಿರಣ್ ಕುಮಾರ್ ಗುರೂಜಿಗಳ ಹತ್ರ, ಮತ್ತು ಉಷಾ ಮೇಡಮ್ ಅವ್ರ ಹತ್ರ, ಮತ್ತು ನಾಗರಾಜ್ ಮಾಸ್ಟರ್ ಹತ್ರ ನಾನು ಕಲ್ತ್ಕೊಂಡಿರೋವಂಥದ್ದು. ಆದರೆ ನಾನು ಫಾಲೋ ಮಾ
ಈ ಮೂರ್ನಾಲ್ಕು ಜನರ ಹತ್ರ ಯಾಕೆ ಕಲ್ತ್ರಿ?
ಅಂದರೆ ಬೇರೆ ಬೇರೆ ವಿದ್ಯೆಗಳು.
ಹ್ಞೂ.
ಅಂದರೆ ನಂದು ಬಂದು ಟೋಟಲ್ ಎಲ್ಲ ಒಂದು ಹನ್ನೊಂದು ವಿದ್ಯೆ ಆಗಿದೆ. ಅದನ್ನೆಲ್ಲ ಹೇಳ್ತಾ ಹೋದರೆ ತುಂಬ ದೊಡ್ಡದಾಗತ್ತೆ. ಆದರೆ ನಾನು ಎಲ್ಲ ಗುರೂಜಿಗಳ ಹತ್ರ ಏನಕ್ಕೆ ಹೋಗಿದ್ದಂದರೆ, ಮೊಟ್ಟ ಮೊದಲನೇದಾಗಿ ಹೋಗಿದ್ದು ನಾನು ಬಾಲಕೃಷ್ಣ ಗುರೂಜಿಗಳವ್ರ ಹತ್ರ. ಅಲ್ಲಿಂದ ಅನೇಕ ವಿದ್ಯೆಗಳನ್ನು ಕಲ್ತ್ಕೊಂಡು ರೇಖೆಯಲ್ಲಿ ಸಂಪೂರ್ಣವಾಗಿ ಮತ್ತು ಹಿಪ್ನಾಟೈಸ್ ಎರಡನ್ನು ನಾನು ಕಲ್ತ್ಕೊಂಡೆ. ಮತ್ತು ಕಿರಣ್ ಕುಮಾರ್ ಗುರೂಜಿಗಳ ಹತ್ರ ಹೋಗಿದ್ದು ಉದ್ದೇಶ ಏನಂದರೆ, ನಾನು ಇಂಡಿವಿಜುವಲ್ ಆಗಿ ದೀಕ್ಷೆ ತೊಗೊಳ್ಳೋದಕ್ಕೆ ಮತ್ತು ಕೆಲವು ಚೇಂಜಸ್ಗೋಸ್ಕರ. ಅಂದರೆ ಈಗ ಬಾಲಕೃಷ್ಣ ಗುರೂಜಿಗಳವರ ವಿದ್ಯೆಗೂ ಕಿರಣ್ ಕುಮಾರ್ ಅವರ ವಿದ್ಯೆಗೂ ಸ್ವಲ್ಪ ಚೇಂಜಸ್ ಇದೆ. ಏನಕ್ಕೆ ಅಂದರೆ ಈಗ ನಾವು ಎಲ್ಲ ಒಂದು ಈಗ ಗುರೂಜಿಗಳೇನು ಮಾಡ್ತಾರೆ, reiki ವಿದ್ಯೆಗಳನ್ನು ಹೇಳ್ಕೊಡೋದ್ರಿಂದ ಅವ್ರ ಹತ್ರ ಜಾಸ್ತಿ ಜನ ಇರೋಗಿ ಕ್ವಶನ್ ಮಾಡೋದಿಲ್ಲ. ಇಲ್ಲಿ ನಾವು ಇಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ಗಳನ್ನು ಕೊಡೋದ್ರಿಂದ ನಾವು ಅನೇಕ ಗುರೂಜಿಗಳ ಹತ್ರ ಹೋಗಿ ಎಲ್ಲ ಥರದ್ದನ್ನು ನಾವು ತಿಳ್ಕೊಂಡಿರಬೇಕು. ತಿಳ್ಕೊಂಡಿದ್ದಾಗ ಮಾತ್ರ ನಾವು ಈ ವಿಧಾನದಲ್ಲಿ ಮಾಡಿದ್ರೆ ಈ ಥರ ಆಗುತ್ತೆ, ಆ ವಿಧಾನವನ್ನು ಈ ಥರ ಚೇಂಜ್ ಮಾಡಿಕೊಂಡ್ರೆ ಈ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದು ನಮ್ಗೆ ಅದು ಗೊತ್ತಿರುತ್ತೆ. ಆದ್ದರಿಂದ ನಾನು ಸುಮಾರು ಗುರೂಜಿಗಳ ಹತ್ರ ಹೋಗಿದ್ದೀನಿ.
ಸೊ ಇನ್ನೊಬ್ಬರು ಒಂದು ಪ್ರಶ್ನೆ ಕೇಳಿದ್ದಾರೆ, ನಮ್ಮ ವಿಚಾರವಾದಿ ಮತ್ತು ಈ ಥರದ ಮಿತ್ತನ್ನು, ಪುನರ್ಜನ್ಮ ಇರ್ಬೋದು, ಇನ್ನೊಂದಿರ್ಬೋದು, ನಮ್ಮ ಮೂಢನಂಬಿಕೆಗಳು ಅಂತ ಏನು ಕರಿತೇವೆ, ಅದರ ಮೇಲೇ ಬಹಳಷ್ಟು ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಹುಲೇಕಲ್ ನಟರಾಜ್ ಅವರು.
ಹ್ಞೂ
ನೀವು ಅದನ್ನು ಗಮನಿಸಿದ್ದೀರಿ. ಹುಲೆ ಹುಲೇಕಲ್ ನಟರಾಜ್ ಅವರೊಂದಿಗೆ ನಿಮ್ಮನ್ನೊಂದು ಡಿಬೇಟ್ ಡಿಬೇಟ್ ಮಾಡಿಸಿ ಅಂತ ಕೇಳಿದ್ದಾರೆ.
ಖಂಡಿತ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಕುತ್ಕೊಳ್ಳೋಷ್ಟು ದೊಡ್ಡ ಮನುಷ್ಯರು ನಾನಲ್ಲ. ಯಾಕಂದರೆ ಉಳುಕಲ್ ನಟರಾಜ ಬಂದು ಅವ್ರು ಬಂದು ತುಂಬ ದೊಡ್ಡ ವ್ಯಕ್ತಿಗಳು, ಸಮಾಜಕ್ಕೆ ಅವರು ತುಂಬ ಆದಂಥ ಸೇವೆಯನ್ನು ಮಾಡ್ತಾಯಿದ್ದಾರೆ. ಆದರೆ ಅವ್ರು ಯಾವತ್ತೂ reiki ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ. ಜನ ನಮಗೆ ತಂದಿಡ್ತಾ ಇದ್ದಾರೆ ಅಷ್ಟೇ. ಯಾವತ್ತೂ reiki ಬಗ್ಗೆ ಅವರು ನೆಗೆಟಿವ್ ಆಗಿ ಇದುವರೆಗೂ ಅವರು ಮಾತಾಡಿಲ್ಲ reiki ವಿದ್ಯೆ ಬಗ್ಗೆ. ಬೇಕಾದ್ರೆ ಡೈರೆಕ್ಟಾಗಿ ಫೋನ್ ನಂಬರ್ ಇದ್ದರೂ ಸಹ ಅವ್ರು ಬೇಕಾದ್ರೆ ಕಳಿಸ್ಲಿ, ನಾನು ಬೇಕಾದ್ರೆ ಮಾತಾಡ್ತೀನಿ. ಉಳಿಕಲ್ ನಟರಾಜ್ ಸರ್ ಬಂದು ಎಂಥವ್ರ ಹಿಂದೆ ಅವರು ಬಿದ್ದಿದ್ದಾರೆ ಅಂತಂದರೆ, ಈಗ ನಿಂಬೆಹಣ್ಣು ಕೊಯ್ದಾಗ ಬ್ಲಡ್ ಬರೋದು, ಮತ್ತು ಬೆಂಕಿಯಲ್ಲಿ ನಡಿಯ ಇದು ಮಾಡೋವಂಥದ್ದು, ಅಂದರೆ ಕೆಲವು ಪವಾಡಗಳು ಮಾಡ್ತಾರಲ್ಲ, ಅದನ್ನು ಕಣ್ಕಟ್ಟಂತ ಅವರು ಪ್ರೂವ್ ಮಾಡಿದ್ದಾರೆ. ಅದು ತುಂಬ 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 ದೊಡ್ಡ ವಿಷಯ. ಅವರು ಯಾವುದೇ ಕಾರಣಕ್ಕೂ
ಮತ್ತು ಅದರಿಂದ ತುಂಬ ಮೋಸವೂ ಆಗ್ತಾಯಿದೆ.
ಅದಕ್ಕೂ ಅವ್ರು ಮಾಡಿದ್ದಾರೆ. ಅವ್ರು ಯಾವತ್ತೂ ಅವ್ರು ಹೇಳಿಲ್ಲ ಪೂರ್ವಜನ್ಮ ಇಲ್ಲ ಪ್ರೇತಾತ್ಮ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಒಂದು ಕ್ಲೈಂಟು ಅವ್ರ ಮೈಂಡಲ್ಲಿ ಏನಿದೆ, ಕೆಲವ್ರಿಗೆ ಅವ್ರು ಎಲ್ರಿಗೂ ಸೇರಿಸಿ ಹೇಳಿಲ್ಲ ಅವರು. ಕೆಲವು ಆ ಎಪಿಸೋಡ್ಗಳು ನಾನು ನೋಡಿದ್ದೀನಿ. ಅವ್ರು ಹೇಳ್ತಾ ಇರೋದೇನೆಂದರೆ, ಕೆಲವರು ಅದ್ರ ಮೇಲೇ ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಈಗೇನೋ ಒಂದು ನಡೀತು, ಇಲ್ಲಿ ಪ್ರಪಂಚದಲ್ಲಿ ನಡೆಯೋದೆಲ್ಲ ಪೂರ್ವಜನ್ಮ ಅಲ್ಲ, ಬರೋ ಕಾಯಿಲೆ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಬರೋ ಸಮಸ್ಯೆ ಎಲ್ಲ ಪ್ರೇತಾತ್ಮ ಅಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಹತ್ತು ಪರ್ಸೆಂಟ್ ಪ್ರಾಬ್ಲಮ್ ಇದ್ದರೆ ಅದನ್ನು ನೂರು ಪರ್ಸೆಂಟ್ ಕ್ರಿಯೇಟ್ ಮಾಡ್ಕೊತಾ ಇರ್ತಾರೆ. ಅಂಥವ್ರಿಗೆ ಸರಿ ಹೇಳಿರೋದು. ಅವ್ರು ಯಾವುದೇ ಕಾರಣಕ್ಕೂ reiki ಬಗ್ಗೆ ಅವ್ರು ಯಾವತ್ತೂ ನೆಗೆಟಿವ್ ಆಗಿ ಅವರು ಮಾತಾಡಿಲ್ಲ. ಯಾಕಂದರೆ reiki ಬಗ್ಗೆ ಯಾರೂ ನೆಗೆಟಿವ್ ಆಗಿ ಮಾತಾಡೋದು ಇಲ್ಲ, ಗೊತ್ತಿರೋರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋದು ಇಲ್ಲ. ಯಾಕಂದರೆ ಒಂದು reiki ವಿದ್ಯೆಗೆ ಸರ್ಟಿಫಿಕೇಟ್ ಸಿಗ್ತಾಯಿದೆ, ಡಾಕ್ಟ್ರೇಟ್ಗಳು ಸಿಗ್ತಾಯಿದೆ, ಮತ್ತು ಅದ್ರ ಬಗ್ಗೆ ಪ್ರತಿಯೊಬ್ಬರು ಒಪ್ಕೊಳ್ತಾ ಇದ್ದಾರೆ. ಜನ ಬೇಕಾದರೆ ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ಟು ಅವ್ರಿಗೂ ನನಗೂ ತಂದಿಡ್ಬೋದು ಅಷ್ಟೇ. ಅವ್ರ ಹತ್ರ ಕುತ್ಕೊಳ್ಳೋಕ್ಕೆ ನಾನು ಯಾರು ಫಸ್ಟ್ ಆಫ್ ಆಲ್ ಅವರಲ್ಲಿ ನಾನು ಅವ್ರು ಕಲ್ತಿರೋ ವಿದ್ಯೆಲಾಗಲಿ ಅಥವಾ ಅವ್ರಿಗಿರುವಂತಹ ಒಂದು ಆಲೋಚನೆಯಲ್ಲಿ ನೂರಕ್ಕೆ ಐದು ಪರ್ಸೆಂಟ್ ಅಷ್ಟೇ ನನಗಿರೋದು. ಅಂಥ ದೊಡ್ಡ ಸಾಹಸ ನಾನು ಮಾಡಲ್ಲ.
ಇನ್ನೊಂದೇನು ಅಂದರೆ, ನನಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ.
ಹ್ಞೂ
ಎಲ್ಲದಕ್ಕೂ, ನನ್ನ ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ ಸಮಸ್ಯೆಗೂ ಎಲ್ಲರದಕ್ಕೂ ನಾನು ದೇವರ ಮೊರೆಯೇ ಹೋಗ್ತೇನೆ. ಈ ಯಾರಾದರೂ ನನ್ನ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ಕೋ ಇನ್ನೊಂದೋ ಮಾಟ ಮಂತ್ರ ಮಾಡಿದಾಗ ನಾನು ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇರೋದ್ರಿಂದ ನನಗೆ ಆ ದೇವರೇ ನನ್ನನ್ನು ಕಾಪಾಡ್ಬೋದು ಅಂತ ನಾನು ಭಾವಿಸಿದ್ದೇನೆ. ಅಂಥ ಸಂದರ್ಭದಲ್ಲಿ ಕೆಲವು ಸರಿ ನನಗೆ ಮತ್ತೂ ತೊಂದರೆ ಆದರೆ ಹಾಗಾದರೆ ದೇವ್ರ ಮೇಲೂ ಈ ಬ್ಲ್ಯಾಕ್ ಮ್ಯಾಜಿಕ್ಕು ಇತ್ಯಾದಿ ಪ್ರಭಾವ ಬೀರುತ್ತಾ, ದೇವರು ಅದಕ್ಕೆ ಅಸಹಾಯಕರ ಅಂತ ಕೇಳಿದ್ದಾರೆ.
ದೇವ್ರನ್ನೇ ಕಟ್ಟಾಕ್ತಾರೆ, ದೇವರನ್ನೇ ಕಟ್ಟಾಕ್ತಾರೆ. ಯಾಕೆಂದರೆ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ತಮಾಷೆ ಅಲ್ಲ. ಈಗ ಈ ಅರ್ ಈ ಅರ್ಧಂಬರ್ಧಮ್ ವಿವೇಕ ಇರೋರು, ಈಗ ಫುಲ್ ಬುದ್ಧಿವಂತರು ಏನು ಮಾಡ್ತಾರೆ ಅಂತಂದರೆ ಅರ್ಥ ಮಾಡ್ಕೊಳ್ತಾರೆ. ಏನು ಗೊತ್ತಿಲ್ದಿರೋ ಏನು ಮಾಡ್ತಾರೆ, ಅಯ್ಯ ತಡಿಯಪ್ಪ ಅವ್ರೇನೋ ಮಾತಾಡ್ತಾವ್ರು ನಮಗೆ ಯಾಕೆ ಬೇಕು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂತ ಸುಮ್ಮನಾಗ್ತಾರೆ. ಈ ಅರ್ಧಂಬರ್ಧಂ ಗೊತ್ತಿರೋರು ಏನು ಮಾಡ್ತಾರೆ ಅಂದರೆ ಈ ಥರ ಆಲೋಚನೆಗಳು ಅಥವಾ ಬೇರೆ ಬೇರೆ ಥರ ಅವರಲ್ಲಿ ಉಂಟಾಗುತ್ತೆ. ಅಂದರೆ ನಾನು ಇವ್ರಿಗೆ ಎಕ್ಸಾಕ್ಟ್ ಇವ್ರಿಗೆ ನಾನು ಹೇಳ್ತಾ ಇಲ್ಲ, ಆ ಥರದವ್ರು ತುಂಬ ಜನ ಇದ್ದಾರೆ. ದೇವರನ್ನೇ ಕಟ್ಟಾಕ್ತಾರೆ. ಏಕೆಂದರೆ ಇದು ಅಥರ್ವ ವೇದ, ಇದನ್ನು ಯಾರೂ ಸಹ ಹೇಳ್ಬೋದಷ್ಟೇ, ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ಬೋದಷ್ಟೇ. ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅಂದರೆ ಇಲ್ಲಿ ಎಷ್ಟೊಂದು ಜನ ಇಲ್ಲಿ ಅದ್ರ ಕುರಿತು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ. ಇವತ್ತು ನಾವು ಟಿ ವಿ ಆನ್ ಮಾಡಿದ್ರೆ ಎಷ್ಟೊಂದು ಗುರೂಜಿಗಳು ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು,
ಮತ್ತು ಬುದ್ಧಿವಂತರನ್ನೆಲ್ಲ ಸ್ಟಾಪ್ ಮಾಡಿಸ್ಬೋದಾಗಿತ್ತಲ್ವ, ಯಾಕೆ ಮಾಡಿಸ್ತಾ ಇಲ್ಲ ಅಂದರೆ ಅದಕ್ಕೆ ಪಕ್ಕ ಪ್ರೂಫ್ ಇಲ್ಲ. ಈಗ ಆ ವಿದ್ಯೆನೇ ಇಲ್ಲ ಅಂತ ಪ್ರೂಫ್ ಮಾಡೋವಂಥದ್ದು ಯಾವುದೂ ಇಲ್ಲ, ಹಿಪ್ನೋಟೈಸೇ ಇಲ್ಲ ಅಂತ ಪ್ರೂಫ್ ಮಾಡೋದು ಯಾವುದೂ ಇಲ್ಲ. ಇದೆ ಅಂತ ಪ್ರೂಫ್ ಮಾಡೋದಿದೆಯೇ ಹೊರತು ಇಲ್ಲ ಅಂತ ಪ್ರೂಫ್ ಮಾಡೋದಿಲ್ಲ ಯಾವುದೂ ಇಲ್ಲ. ಈಗ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ, ಅಥರ್ವ ವೇದ ಬಗ್ಗೆ ಎಷ್ಟು ಬುಕ್ಸ್ ಇದೆ, ಎಷ್ಟು ಬುಕ್ಸ್ ಇದೆ, ಅವರ ಬುಕ್ಸ್ ಓದಲಿ, ಪ್ರೂಫ್ ಮಾಡಿಬಿಡ್ಲಿ ಹಂಗಿದ್ರೆ. ಮತ್ತು ಇದು ಯಾವುದೂ ಬೇಡ ಆಗಿದ್ರೆ ಕೋರ್ಟ್ಗಳೇ ಅದನ್ನು ಇದು ಮಾಡ್ಬೋದಾಗಿತ್ತಲ್ಲ, ಇದು ರಾಂಗ್, ಇದು ಯಾಕೆ ಒಂದು ಬೀದಿಗೆ ಒಬ್ಬರು ಹಸ್ತ ಹಾಕೊಂಡು ವೈದಿಕರಿದ್ದೀರಾ, ಇದೆಲ್ಲ ಕ್ಲೋಸ್ ಮಾಡಿ, ಇದು ಸರಿ ಇಲ್ಲ ಅಂತ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡ್ತಾಯಿಲ್ಲ? ಆದರೆ ಅವ್ರಿಗೆ ಯಾವುದೇ ಪ್ರೂಫ್ ಸಿಕ್ಕಿಲ್ಲ. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅನ್ನೋ ಪ್ರೂಫು ಅವ್ರಿಗೆ ಸಿಕ್ಕಿಲ್ಲ. ಸಿಕ್ಕದಿರೋದಕ್ಕೆ ಅದನ್ನ ಕ್ಲೋಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾರಾದ್ರು ಇಂಥ ಬುದ್ಧಿವಂತರು ಒಬ್ಬರು ಅದನ್ನ ಪ್ರೂಫ್ ಮಾಡಲಿ, ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ ಅಂತ ಪ್ರೂಫ್ ಮಾಡಲಿ, ಆವಾಗ ಎಲ್ಲರೂ ಎತ್ ಎಚ್ಚೆತ್ಕೊಳ್ತಾರೆ.
ಈಗ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದವರಿಗೇ ಅದು ವಾಪಸ್ ಹೋಗುತ್ತಾ?
ಇಲ್ಲ ಇಲ್ಲ, ಅದ್ರೊಳಗೆ ಇನ್ನೂ ಒಂದು ಕ್ವಶನ್ ಇದೆ.
ಹ್ಞೂ.
ಈಗ ನಾವು ದೇವ್ರ ಹತ್ರ ಹೋಗ್ತಾನೆ ಇರ್ತೀವಿ, ಆದರೂ ನಮಗೆ ಆಗುತ್ತೆ, ಅದೆಲ್ಲ ದೇವರೇ ನೋಡ್ಕೊಳ್ತಾರಲ್ಲ ಅಂತ. ಇಲ್ಲಿ ನನ್ನ ಹತ್ರ ಗಾಯತ್ರಿ ದೇವಸ್ಥಾನದ ಪೂಜೆ, ರಾಜ್ಕುಮಾರ ಸಮಾಧಿ ಹತ್ರ ಒಂದು ಟೆಂಪಲ್ ಇದೆ, ಹೆಸರು ಹೇಳೋದು ಬೇಡ. ಆ ಟೆಂಪಲಲ್ಲಿರೋರು ನನ್ನ ಹತ್ರ ಇವತ್ತು ವಿದ್ಯೆಯನ್ನು ಕಲ್ತ್ಕೊಂಡಿದ್ದಾರೆ. ಆ ಟೆಂಪಲ್ ಇರೋಂತಹ ಜಾಗವನ್ನು ನಮಗದು ವಾಪಸ್ಸು ಬೇಕು ಅಂತ ಬೇಕಾದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿ ಮನೇಲೆಲ್ಲ ಕಾಯಿಲೆ ಬೀಳೋ ಥರ ಮಾಡಿದರು. ಅವರು ಗಾಯತ್ರಿ ದೇವ್ ದೇವರು ಪೂಜಾರು. ಅವ್ರು ಬಂದು ರೇಖೆಯನ್ನು ಕಲ್ತ್ಕೊಂಡು ಇವತ್ತು ಜಾಗವನ್ನು ಅವ್ರು ಬಿಡಿಸ್ಕೊಂಡಿದ್ದಾರೆ. ಬೇಕಾದಷ್ಟು ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಚಾಮುಂಡೇಶ್ವರಿ ದೇವಸ್ಥಾನದವ್ರು ಬಂದಿದ್ದಾರೆ. ಆಲ್ರೆಡಿ ಒಂದು ಎಪಿಸೋಡೇ ಮಾಡಿದ್ದೀನಿ ಅದ್ರ ಬಗ್ಗೆ ನಾನು. ಇಲ್ಲಿ ಒಂದು ತಿಳ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಮನೆಗೆ ಬರೋದೊಂದು ಪೈಪ್ ಇದೆ, ನೀರು ಪೈಪ್ ಇದೆ. ಅಲ್ಲೇನೋ ಕಸ ಬಿದ್ದು ಪೈಪು ಬ್ಲ್ಯಾಕ್ ಆಗಿದೆ. ನಮ್ಮ ಪೈಪಲ್ಲಿ ಬ್ಲ್ಯಾಕೇಜಸನ್ನು ಇಟ್ಕೊಂಡು ಆ ನೀರು ಬಿಡೋನ್ ಮೇಲೆ ಹೋಗಿ ಜಗಳ ಮಾಡೋದು, ನೀನು ನೀರೇ ಬಿಡ್ತಾಯಿಲ್ಲ, ನಮ್ಮ ಮನೆಗೆ ನೀರೇ ಬರ್ತಾಯಿಲ್ಲ. ಪ್ರಾಬ್ಲಮ್ ಇರೋದೆಲ್ಲಿ? ನಮ್ಮ ಮನೆಯ ಒಳಗಡೆ ಬರುವಂತಹ ಪೈಪಲ್ಲಿ ಬ್ಲ್ಯಾಕೇಜಸ್ ಆಗಿದೆ. ಅಂದರೆ ಮನುಷ್ಯನಿಗೆ ಆಧ್ಯಾತ್ಮಿಕದೊಂದಿಗೆ ಸಂಕಲ್ಪವನ್ನು ಅಥವಾ ಸಂಪರ್ಕವನ್ನು ಎರಡೂ ಕಲ್ಪಿಸೋದು ಯಾವುದು? ನಮ್ಮ ಸಹಸ್ರಾರ ಚಕ್ರ. ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ಇಪ್ಪತ್ನಾಲ್ಕು ಗಂಟೆ ದೇವಸ್ಥಾನದಲ್ಲಿದ್ರೂ ಮನೆಯಲ್ಲಿ ಹಲವಾರು ಥರದ ಹೋಮಗಳನ್ನು ಮಾಡಿಸಿದ್ರೂ ಸಹ ಆ ಎನರ್ಜಿ ನಮಗೆ ಕನೆಕ್ಟ್ ಆಗಬೇಕಂದ್ರೆ ಆ ಎನರ್ಜಿ ಹೋಗಿ ಕಾಸ್ಮಿಕ್ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಅದನ್ನು ಕಾಸ್ಮಿಕ್ ಎನರ್ಜಿ ಅನ್ನಿ, ಬ್ರಹ್ಮಾಂಡದ ಶಕ್ತಿ ಅನ್ನಿ, ಅಥವಾ reiki ಶಕ್ತಿ ಅನ್ನಿ, ಎಲ್ಲ ಒಂದೇ. ಅದಕ್ಕೋಗಿ ಕನೆಕ್ಟ್ ಆಗಿ ಅದು ನಮ್ಮ ಸಹಸ್ರಾರ ಚಕ್ರದ ಮುಖಾಂತರ ಮಿಕ್ಕ ಎಲ್ಲ ಚಕ್ರಗಳಿಗೂ ಮತ್ತು ದೇಹಕ್ಕೆ ಹರಿಯೋದು. ಸಹಸ್ರಾರ ಚಕ್ರನೇ ಬ್ಲಾಕ್ ಆದಾಗ ಎಲ್ಲಿಂದ ಬರುತ್ತೆ ಎನರ್ಜಿ? ಎಲ್ಲಿಂದ ಬರುತ್ತೆ ಎನರ್ಜಿ? ನಾನು ಪೂಜೆ ಮಾಡ್ತಾನೇ ಇದ್ದೀನಿ, ದೇವ್ರು ಯಾಕೆ ನಾನು ನೋಡ್ಕೊತಾ ಇಲ್ಲ ಅಂದರೆ ದೇವರು ನಿನ್ನ ಪೂಜೆಗೆ ಎನರ್ಜಿ ಕೊಡ್ತಾ ಇದ್ದಾನೆ, ಇಲ್ಲ ಅಂತೇಳಿಲ್ಲ. ನೀನು ತಗೊಳಕ್ಕೆ ನಿನ್ನ ಚಕ್ರ ಬ್ಲಾಕ್ ಆಗಿದೆ.
ಆದ್ದರಿಂದ ಇಲ್ಲಿ ಸಹಸ್ರಾರ ಚಕ್ರ ಆ್ಯಕ್ಟಿವ್ ಆಗಿದ್ದರೆ ಮಾತ್ರ ಯಾವುದೇ ಪಾಸಿಟಿವ್ ಎನರ್ಜಿಯನ್ನು ಅದು ಕನೆಕ್ಟ್ ಮಾಡಿಕೊಳ್ಳುತ್ತೆ. ಇಲ್ಲಿ ನಾವು ಮೊದಲು ಮಾಡೋದೇ ಆ ಕೆಲಸ.
ಸಹಸ್ರಾರ ಚಕ್ರವನ್ನು ಆ್ಯಕ್ಟಿವ್ ಮಾಡೋದು.
ಹಿಪ್ನೋಟೈಸಲ್ಲಿ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿ ವಾಶ್ ಮಾಡಿ ಆ್ಯಕ್ಟಿವ್ ಮಾಡೋದೇ ನಮ್ಮ ಮೊದಲನೇ ಕೆಲಸ ಆಗಿರುತ್ತೆ. ಆಮೇಲೆ reiki ಹೇಳ್ಕೊಟ್ಟು ದೀಕ್ಷೆಯನ್ನು ಕೊಡೋದ್ರಿಂದ ಚಕ್ರಗಳು ಸಂಪೂರ್ಣವಾಗಿ ಆ್ಯಕ್ಟಿವ್ ಆಗುತ್ತೆ, ಅವರ ಸಮಸ್ಯೆಗೆ ಪರಿಹಾರ ಬರುತ್ತೆ. ಆಮೇಲೆ ಅವ್ರು ಇನ್ನೂ ಒಂದು ಕ್ವಶನ್ ಕೇಳಿದ್ದಾರೆ, ನಾವು ಮಾಡ್ಕೊಂಡವ್ರನ್ನ ದೇವರೇ ನೋಡ್ಕೊತಾರೆ, ದೇವರೇ ನೋಡ್ಕೊತಾರೆ, ಅಥವಾ ನಮಗೆ ಮಾಡಿದವ್ರಿಗೆ ರಿವರ್ಸ್ ಆಗುತ್ತಾ ಅಂತ ಕೇಳ್ತಾರೆ. ನಿನಗೆ ಮಾಡಿದವ್ರಿಗೆ ರಿವರ್ಸ್ ಆಗಲ್ಲ, ನಿನಗೆ ಮಾಡಿದಂತಹ ಒಂದು ಪಾಪದ ಕೆಲಸ ಅಂತ ಇದೆಯಲ್ವಾ, ಅದು ರಿಸಲ್ಟ್ ಬರೋಕ್ಕೆ ಅವರು ಸ್ವಲ್ಪ ಟೈಮ್ ತಗೊಳುತ್ತೆ.
ಅದರ ಪ್ರತಿಫಲ ಕೆಟ್ಟದಾಗ ಅವ್ರಿಗೆ ಒಂದಲ್ಲ ಒಂದಿನ ಅನುಭವಿಸಲೇಬೇಕು.
ಅವ್ರಿಗೆ ಒಂದಲ್ಲ ಒಂದಿನ ಅನುಭವಿಸ್ತಾರೆ. ಅದೇ ನಿನಗೆ ಮಾಡಿದವ್ರಿಗೆ ಅದು ರಿವರ್ಸ್ ಆಗೋದಿಲ್ಲ. ಹಂಗೂ ನಿನ್ಗೆ ಆಗಬೇಕು ಅಂದರೆ ಪಿರಮಿಡ್ ಡೀಲಿಂಗಲ್ಲಿ ಕೆಲವು ಸಂಕಲ್ಪಗಳನ್ನು ಕೊಟ್ಟು ಆ ಎನರ್ಜಿ ಎಲ್ಲಿಂದ ಬರ್ತಾ ಇದೆಯೋ ಅದು ಅಲ್ಲಿಗೆ ವಾಪಸ್ ಹೋಗ್ತಾ ಇದೆ ಅಂತ ಕೆಲವು ನಾವು ಸಂಕಲ್ಪವನ್ನು ಕೊಟ್ಟು reiki ಮಾಡೋದ್ರಿಂದ ಅದು ಸ್ವಲ್ಪ ವರ್ಕೌಟ್ ಆಗುತ್ತೆ.